Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇನು ಇದೆಲ್ಲ ಈ ಥರ ಐಟಮ್ಸ್ ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ಬಿಟ್ಟಿದ್ದೀರಾ ಫ್ರೆಂಡ್ಸ್. ಇದೆಲ್ಲ ಯಾವ ರೀತಿ ಏನು ಸ್ಕ್ಯಾಮ್ ಆಯಿತು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ಹಾಗೆ ನಾನು ಒಂದಷ್ಟು ಡ್ರೆಸ್ಗಳು ಸ್ಟಿಚ್ ಮಾಡ್ತಾಯಿದ್ದೀನಿ, ಅಂದರೆ ರೆಡಿಮೇಡ್ ಡ್ರೆಸ್ಗಳು ಸ್ಲೀವ್ ಅಟ್ಯಾಚ್ ಮಾಡೋದು, ಫಿಟ್ಟಿಂಗ್ ಮಾಡೋದು ಕೊಟ್ಟಿದ್ದರು. ಹಂಗೆ ಸ್ಟಿಚ್ ಮಾಡಿಕೊಂಡೆ ನಿಮಗೆ ಇಲ್ಲಿ ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋ ಸ್ಕ್ಯಾಮ್ ಬಗ್ಗೆ ಹೇಳೋಣ ಅಂತ. ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗ್ಬೋದು, ಇಲ್ಲ ನಿಮಗೂ ಫೋನ್ ಬರ್ಬೋದು ಆ ಥರ. ಅದು ಏನಾಯಿತು ಅಂತ ಒಂದು ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ನನ್ನ ಫ್ರೆಂಡ್ ಅವ್ರ ತಮ್ಮನಿಗೆ ಒಂದು ಫೋನ್ ಬರುತ್ತೆ, ಅಂದರೆ ಅವ್ರ ಪರಿಚಯದವರಿಂದನೇ. ಆ ಫೋನ್ ಮಾಡಿದವರು ಈ ಥರ ಈ ಐಟಮ್ಗಳು ತೋರಿಸಿದ್ನಲ್ಲ ಅದನ್ನೆಲ್ಲ ಕಳಿಸ್ಬಿಟ್ಟು ಫೋಟೋನ, ಇದೆಲ್ಲ ಸೇರಿಸಿ 65,000 ರೂಪಾಯಿ ಆಗುತ್ತೆ, ನಾವು ಫಾರಿನ್ಗೆ ಹೋಗ್ತಾ ಇದ್ದೀವಿ, ತಗೊಳಂಗಿದ್ರೆ ತಗೊಳ್ಳಿ ಅಂತ ಫೋನ್ ಮಾಡ್ತಾರೆ. ಅಂದರೆ ಅವ್ರ ಪರಿಚಯದವರು ಇರೋ ಫೋನಿಂದನೇ ಫೋನ್ ಬರುತ್ತೆ. ಇವರು ಇದನ್ನೆಲ್ಲ ನೋಡಿ ಎಷ್ಟೇ ಆದರೂ ಸ್ವಲ್ಪ ಹಳ್ಳಿಯವ್ರವರು ನೋಡಿ ಏನೋ ಇಷ್ಟು ಫಾರಿನ್ಗೆ ಹೋಗ್ತಾ ಇದ್ದಾರಲ್ಲ ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಒಬ್ಬರೇ ತೊಗೊಳೋದಕ್ಕೆ ಅಂದ್ಬಿಟ್ಟು ಅವರ ನಮ್ಗೆ ಏನೇನು ಬೇಕು ತೊಗೊಳ್ಳೋಣ ಅಂದ್ಬಿಟ್ಟು ಅವ್ರ ಅಕ್ಕನಿಗೆ ಫೋನ್ ಮಾಡ್ತಾರೆ. ಅವ್ರ ಅಕ್ಕ ನನಗೆ ಫೋನ್ ಮಾಡಿ ಮೂವರು ಸೇರಿಸಿ ಏನೇನು ತಗೊಳ್ಳೋಣ, ನಿನ್ಗೇನು ಬೇಕು ತಗೋ, ನಾನು ತಗೋತೀನಿ ಅಂತ ಮೂರು ಜನ ಡಿಸೈಡ್ ಮಾಡ್ಕೊಳ್ಳೋಣ, ಡಿವೈಡ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹೇಳ್ತಾರೆ. ಅದರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದಿದ್ದು ಒಂದು ಫ್ರಿಜ್ಜು, ಒಂದು ಅದೇ ಬ್ಯಾಟ್ರಿ ಮತ್ತು ಕೂಲರು. TV ಎಲ್ಲ ಬೇಡ ನಮಗೆ, ಹೆಚ್ಚು ಮನೆ ಬೇರೆ ಚೆನ್ನಾಗಿಲ್ಲ, ನೀಟಾಗಿಲ್ಲ, ಸದ್ಯಕ್ಕಿದು ಅವಶ್ಯಕತೆ, ಹಂಗೂ ಮಂಚ ತಗೋ ಅಂದ ಅವ್ರ ತಮ್ಮ. ಹಂಗಾಗಿ ಬೇಡಪ್ಪ ನಮಗೆ ಜಾಗ ಎಲ್ಲ ಇಟ್ಕೊಳ್ಳೋಕ್ಕೆ, ಡೈನಿಂಗ್ ಟೇಬಲ್ ಅವೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದೆ. ಅವ್ರು ನಾವು ತಗೋತೀವಿ ನೀವು ತಗೋತೀವಿ ಅಂತ ಮಾತಾಡ್ಕೊಂಡು ಡಿಸ್ಕಸ್ ಮಾಡಿಕೊಂಡು ಸರಿ ಆಯ್ತಪ್ಪ ಮೂವರು ಸೇರ್ಬಿಟ್ಟು ತಗೊಂಡು ಡಿವೈಡ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಸರಿ ಫೋನ್ ಮಾಡಿಬಿಟ್ಟು ಹೇಳ್ತೀನಿ ಅಂದ್ಬಿಟ್ಟು ಅವರು ಫೋನ್ ಮಾಡಿ ಏನು ಮಾಡಿದ್ದಾರೆ ಅವ್ರಿಗೆ ಕೇಳಿದ್ದಾರೆ. ಏನಪ್ಪ ಅಂದರೆ ದುಡ್ಡೇನು ಇವಾಗ ಈಗಲೇ ಕೊಡೋದೇನು ಬೇಡ, ನಾವು ಐಟಮ್ ಎಲ್ಲ ಕಳಿಸ್ತೀವಿ, ಅಲ್ಲಿ ಮನೆಗೆ ಬಂದ ಮೇಲೇ ನೀವು ದುಡ್ಡು ಕೊಡಿ ಅಂತ ಹೇಳಿದ್ದಾರೆ. ಓಕೆ ಅಂದ್ಬಿಟ್ಟು ಇವರು ಫೋನ್ ಮಾಡಿ ಎಲ್ಲ ಡಿಸೈಡ್ ಮಾಡಿದ್ದಾರೆ. ಆಮೇಲೆ ಇದ್ದಕ್ಕಿದ್ದಂಗೆ ಅವ್ರೇನು ಮಾಡಿದ್ದಾರೆ, ಸ್ವಲ್ಪ ದುಡ್ಡು ಹಾಕಿ ಹಿಂಗೆ ನಿಮ್ಮ ಅಂಗಡಿ ನಿಮ್ಮ ಮನೆವರೆಗೂ ಅಡ್ರೆಸ್ ಎಲ್ಲ ಕಳಿಸಿದ್ಮೇಲೆ ಅಲ್ಲಿಗೆ ಕಳಿಸ್ಬೇಕಲ್ವ, ಅದಕ್ಕೆ ಸ್ವಲ್ಪ ದುಡ್ಡು ಹಾಕಿ ಅಂತ ಹೇಳಿದ್ದಾರೆ. ಅವಾಗ ಇವ್ರಿಗೆ ಇಲ್ಲ ಬಂದಮೇಲೆ ಕೊಡ್ತೀವಿ ಅಂದರೆ ಆಗಲ್ಲ, ಸ್ವಲ್ಪ ಕಳಿಸಿ ಅಂತ ಹೇಳಿದಾಗ ಇವ್ರಿಗೆ ಡೌಟ್ ಬಂದು ಬೇರೆ ಅವ್ರ ಫ್ರೆಂಡ್ಗೆ ಫೋನ್ ಮಾಡಿದ್ದಾರೆ, ಅವ್ರು ನಮ್ಮ ಫ್ರೆಂಡ್ ಅವ್ರ ತಮ್ಮ. ಆಗ ಅವ್ರೇನು ಮಾಡಿದ್ರು, ಆಗ ಅವ್ರು ಹೇಳಿದ್ರಂತೆ, ಆ ಥರ ಆಲ್ರೆಡಿ ಒಬ್ರಿಗೆ ಆಗಿದ್ದೆ, ನೀನು ದುಡ್ಡು ಗಿಡ್ಡಂತೂ ಹಾಕಕ್ಕೆ ಹೋಗಬೇಡ, ಈ ಥರ ಸ್ಕ್ಯಾಮ್ ಅಂದರೆ ಅವರು ಫೋನ್ ನಂಬರ್ನ ತಗೊಂಡು ಸ್ಕ್ಯಾಮ್ ಮಾಡಿದ್ದಾರೆ. ಅವ್ರ ಫ್ರೆಂಡ್ ಅವ್ರ ನಂಬರ್ನ ತಗೊಂಡು ಅವ್ರು DP ಹಾಕ್ಕೊಂಡು ಆ ಥರ ಇನ್ನೊಬ್ರಿಗೆ ಮೋಸ ಮಾಡಿದ್ದಾರೆ, ಆಲ್ರೆಡಿ ದುಡ್ಡೆಲ್ಲ ಇಸ್ಕೊಂಡಿದ್ದಾರೆ. ಹಂಗೆ ಫೇಸ್ಬುಕ್ಕಲ್ಲೋ ಎಲ್ಲೋ ತಗೊಂಡು ಅವ್ರು DP ಹಾಕ್ಕೊಂಡು ಒಂದೆರಡು ಫೋಟೋ ಹಾಕ್ಕೊಂಡು ಅವರೇ ಫೋನ್ ಮಾಡ್ತಾಯಿದ್ದಾರೆ ಅನ್ನೋ ಥರ ಅವ್ರ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡೋದು. ಹಂಗಂದರೆ ನಿಮಗೂ ಬರ್ಬೋದು, ಇವಾಗ ಬೇರೆಯವ್ರದ್ದು ಯಾವ್ದಾದ್ರು ನಿಮ್ಮ ಫ್ರೆಂಡ್ಸ್ಗಳ ನಂಬರ್ ಸ್ಕ್ಯಾಮ್ ಆಗಿ ನಿಮಗೂ ಬರ್ಬೋದು. ಈ ಥರ ಫೋನ್ ಮಾಡಿ ಏನಾದರೂ ದುಡ್ಡು ಬೇಕು ಅಂತಲೂ ಕೇಳ್ಬೋದು. ಅದರಲ್ಲಿ ಒಂದು ನೀವು ಪ್ರಿಯಾಂಕಾ ಉಪೇಂದ್ರ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮಿಸ್ಸಸ್ ಪ್ರಿಯಾಂಕಾ ಉಪೇಂದ್ರ ಅವ್ರಿಗೂ ಆಗಿತ್ತು. ಆಲ್ರೆಡಿ TV ನ್ಯೂಸಲ್ಲೆಲ್ಲ ನೋಡಿರ್ತೀರ. ಅವ್ರಿಗೂ ಪಾಪ ಏನೋ ಸ್ಕ್ಯಾಮ್ ಆಗಿ ಯಾರೋ ಫೋನ್ ಮಾಡಿ ಅವ್ರ ರಿಲೇಷನ್ಗೆಲ್ಲ 1.5 ಲಕ್ಷದವರೆಗೂ ದುಡ್ಡು ತಗೊಂಡಿರೋದೆಲ್ಲ ಗೊತ್ತಾಗಿ ಆಮೇಲೆ ಅವರೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಥರ ಈ ಸ್ಕ್ಯಾಮ್ಗಳು ಇವಾಗ ತುಂಬಾ ನಡೀತಾ ಇದೆ. ಇದು ನನಗೆ ಎಕ್ಸ್ಪೀರಿಯೆನ್ಸು. ನಾವೇನೋ ಖುಷಿಯಿಂದ ಅದು ನೋಡಿ ಎಷ್ಟು ಚೆನ್ನಾಗಿರೋ ಐಟಮ್ಸ್ ಎಲ್ಲ ಫಾರಿನ್ಗೆ ಹೋಗ್ತಾ ಇರೋದನ್ನ ಕೊಟ್ಬಿಡ್ತಾ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡಿದ್ರೆ ಅವರು ದುಡ್ಡುಗೋಸ್ಕರ ಮಾಡಿರೋದು. ಆವಾಗ ಅವ್ರು ಫೋನ್ ಮಾಡಿ ಕೇಳಿದ್ದಕ್ಕೆ ಈ ಥರ ಇಲ್ಲಪ್ಪ, ಅದು ಮೋಸ ಮಾಡ್ತಾ ಇರೋದು, ಅದು ನಂಬರ್ ಸ್ಕ್ಯಾಮ್ ಆಗಿದೆ ಅಂದ್ಬಿಟ್ಟು ಆವಾಗ ಹೇಳಿದ ಮೇಲೆ ಆವಾಗ ಅವ್ರಿಗೆ ಗೊತ್ತಾಗಿ ಸದ್ಯ ಒಂದು ನಿಮಿಷದಲ್ಲಿ ನಮಗೆ ಇದಾಗಿದೆ. ಇಲ್ಲಾಂದರೆ 3 ಜನಕ್ಕೂ 3 ನಾಮ ಹಾಕೋಬೇಕಾಗಿತ್ತು. ನಾವೇನು ಆಲ್ರೆಡಿ ನನ್ನ ಹತ್ರ ಸಂಘದ ದುಡ್ಡಿತ್ತು, ತೊಗೊಂಬಿಡೋಣ, ಹೆಂಗೋ ಕಡಿಮೆಗೆ ಸಿಗ್ತಾಯಿದೆ, ಹೊಸ ತೊಗೋತೀವಿ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಒಂದು ಆಸೆ ಬಂತು. ಎಷ್ಟೇ ಆದರೂ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಂದು ಸ್ವಲ್ಪ ಕಡಿಮೆಗೆ ಸಿಗುತ್ತೆ ಅಂದರೆ ಒಂದು ಆಸೆ ಅಲ್ವಾ. ಹಾಗಾಗಿ ಈ ಥರ 3 ಜನ ಡಿವೈಡ್ ಮಾಡಿಕೊಂಡು ತಗೊಳ್ಳೋಣ ಅಂತ ಒಂದು ಆಸೆ ಆಗ್ಬಿಟ್ಟಿತ್ತು. ಆಮೇಲೆ ಈ ಥರ ಆಗಿ ಹೆಂಗೋ ಸದ್ಯ ಅಷ್ಟರಲ್ಲೇ ಮುಗೀತು ಅಂತಲೇ ಹೇಳ್ಬೋದು. ಇಲ್ಲ ಅಂದಿದ್ದರೆ ಏನಾದ್ರು ದುಡ್ಡು ಹಾಕು ಅಂತ ಹೇಳ್ಬಿಟ್ಟಿದ್ದಿದ್ರೆ, ನಾವೇನಾದ್ರು ದುಡ್ಡು ಹಾಕ್ಬಿಟ್ಟಿದ್ರೆ ನಮಗೆ ಮೂರು ಪಂಗನಾಮನೇ ಗತಿ, ಆ ರೀತಿ ಆಗ್ತಾಯಿತ್ತು. ನಿಮಗೂ ಆ ಥರ ಆಗ್ಬೋದು, ಆ ಥರ ಫೋನ್ಗಳು ಬರ್ಬೋದು. ಹುಷಾರಾಗಿರಿ, ಕೇರ್ಫುಲ್ಲಾಗಿರಿ. ಇವಾಗ ವೈಜ್ಞಾನಿಕತೆ ಎಷ್ಟು ಮುಂದುವರೆದಿದೆಯೋ ಅಷ್ಟೇ ಕೆಡುಕಾಗ್ತಾಯಿದೆ, ಓಕೆನಾ. ಇವಾಗ ಎಷ್ಟೊಂದು ಅದೇನೋ ವಾಟ್ಸಪ್ಪಲ್ಲಿ ಬರುತ್ತೆ, ಲಿಂಕ್ ಕಳಿಸ್ತಾರೆ, ಅದ್ರಲ್ಲಿ ಹುಷಾರಾಗಿರಿ. ಇಲ್ಲ ಫೋನ್ ಮಾಡ್ತಾರೆ, ಅದ್ರಲ್ಲಿ ಹುಷಾರಾಗಿರಿ. ಏನೇನೋ ತೋರಿಸ್ತಾ ಇದ್ದಾರಪ್ಪ, ಆದರೂ ತುಂಬಾ ಭಯ ಆಗುತ್ತೆ. ನಾವು ಅಲ್ಪ ಸ್ವಲ್ಪ ಬಿಸ್ನೆಸ್ ಮಾಡ್ಕೊಂಡು ಏನೋ ಮಾಡ್ತಾಯಿರ್ತೀವಿ ಟ್ರಾನ್ಸಾಕ್ಷನ್ನು, ಈ ಥರ ಆದಾಗ ತುಂಬಾ ಕಷ್ಟ ಆಗುತ್ತೆ ಅಲ್ವಾ. ನೀವು ಅಷ್ಟೇ, ಯಾರಾದರೂ ನಿಮಗೆ ಫೋನ್ಗಳು ಬಂದರೆ ಈ ಥರ ಏನಾದರೂ ಬೇರೆಯವ್ರ ಹೆಸ್ರು ಹೇಳ್ಕೊಂಡು ಫೋನ್ ಮಾಡಿದ್ರೆ ಹುಷಾರಾಗಿರಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಣ ಅನ್ನಿಸ್ತು. ಯಾಕೆಂದರೆ ನಾವು ಸ್ವಂತವಾಗಿ ನಮಗೆ ಆಗಿರೋ ಎಕ್ಸ್ಪೀರಿಯೆನ್ಸ್ ಇದು ಅಲ್ವಾ. ಇವಾಗ ಎಷ್ಟೇ ಟೆಕ್ನಾಲಜಿ ಮುಂದುವರೆದಿದ್ರು ಅದರಿಂದ ಎಷ್ಟು ಒಳ್ಳೇದಿದೆಯೋ ಅಷ್ಟೇ ಕೆಡುಕಿದೆ ಅಲ್ವಾ. ಎಷ್ಟು ಮುಂದುವರಿತಿದೆ ವೈಜ್ಞಾನಿಕತೆ ಅಂತಂದ್ರೂ ಅದರಲ್ಲಿ ಇಷ್ಟೊಂದು ಇದು ಇದೆ ಅಲ್ವಾ. ಆಮೇಲೆ ನಮ್ಮ ಅಂಗಡಿ ಹತ್ರನೇ ಒಂದು ಆಯಿತು. ಏನಪ್ಪ ಅಂದರೆ, ಒಬ್ಬ ಯಾರೋ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಬಂದ, ಇಲ್ಲಿ ಪಕ್ಕದಲ್ಲಿ ಸ್ವಾತಿ ಅಂತ ಇದ್ದಾರಲ್ಲ ಆ ಬಿಲ್ಡಿಂಗಲ್ಲಿ, ಅವ್ರ ರಿಲೇಷನ್ ಅವು, ಅವರಿಲ್ಲ, ಅವರು ಒಂದು 500 ರೂಪಾಯಿ ಕೊಡಿ, ಬಂದಮೇಲೆ ಕೊಡ್ತೀನಿ ಅಂತ ಕೇಳ್ತಿದ್ದಾರೆ. ನಾನಂದೆ, ಈಗ ಗುರ್ತಿಲ್ಲ ಪರಿಚಯ ಇಲ್ಲ, 500 ರೂಪಾಯಿ ಕೊಡಿ ಅಂದರೆ ಎಲ್ಲಿಂದ ಕೊಡೋದು? ಆ ಸ್ವಾತಿ ಅನ್ನೋರು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಮನೆ ಪಕ್ಕದಲ್ಲಿದ್ದಾರೆ ಸ್ವಾತಿ ಅಂತ, ಅವ್ರು ಹೇಳ್ತಿರೋದು ಎದುರುಗಡೆ ಇದ್ದಾರೆ ಅಂತ, ಹೌದಾ. ಅವಾಗ ಅಲ್ಲಿಗೆ ನನಗೆ ಗೊತ್ತಾಯ್ತು ಇವ್ರೇನೋ ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಇಲ್ಲಪ್ಪ ನಮ್ಮ ಹತ್ರ ಅಮೌಂಟ್ ಇಲ್ಲ ಅಂತ ಹೇಳಿದೆ. ಸರಿ ಆಯಿತು, ಓಕೆ ಓಕೆ ಅಂದ್ಕೊಂಡು ಹೊರಟೋದ್ರು. ಇನ್ನೊಬ್ಬರು ಇವಾಗ ಸ್ವಾಮೀಜಿಗಳ ಥರ ಬರ್ತಾರೆ, ಅದರಲ್ಲಿ ಯಾವ ಥರ ಮೋಸ ಮಾಡ್ತಾರೆ ಅಂದರೆ ದೇವ್ರ ಹೆಸ್ರು ಹೇಳ್ಕೊಂಡು, ಅಪ್ಪ ದೇವರೇ. ಒಬ್ಬ ಬಂದಿದ್ದ, ಮುಸ್ಲಿಮ್ಸ್ ಅವನು ಅಂತಲೇ ಹೇಳ್ಬೋದು. ಬಂದುಬಿಟ್ಟು ಫಸ್ಟು ನಾನು ಯಾರೇ ಬಂದರೂ 10 ರೂಪಾಯಿ ಕಮ್ಮಿ ಕೊಡಲ್ಲ, 10 ರೂಪಾಯಿ ಕೊಟ್ಟು ಕಳಿಸ್ತೀನಿ ಅಂಗಡಿ ಹತ್ರ ಬಂದಾಗ. ಆಮೇಲೆ 10 ರೂಪಾಯಿ ಕೊಟ್ಟೆ, ಈಸ್ಕೊಂಡ. ಮತ್ತೆ ಆಮೇಲೆ ಏನು ಹೇಳ್ದ, 200 ರೂಪಾಯಿ ಕೊಡಿ ಅಂದ. ಇಲ್ಲ ಕಣ, ಇಲ್ಲ ಅಂತ ಹೇಳ್ದೆ. ನಮಗೇನು ಹೇಳೋದು ಬೇಡ ಹೋಗಿ ಅಂದೆ. ಇಲ್ಲ ಇಲ್ಲ ಕೊಡಿ, ನಿಮಗೆ ವಾಪಸ್ ಕೊಡ್ತೀನಿ ಅಂದ್ಬಿಟ್ಟು 200 ರೂಪಾಯಿ ಇಸ್ಕೊಂಡ. ಆಮೇಲೆ ಆ 200 ರೂಪಾಯಿನ ಏನು ಮಾಡ್ದೆ, ಅದೇನೇನೋ ಒಂದು ಕೈನ ಹಿಂಗೆ ಹಂಗೆ ಹಿಂಗೆ ಅಂದ್ಬಿಟ್ಟಿದ್ದೆ, ಅದರಲ್ಲಿ ಒಂದು ತಾಯ್ತ ಕೊಟ್ಟ. ಕೊಟ್ಬಿಟ್ಟಿದ್ದೆ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ ಅಂದ್ಬಿಟ್ಟು. ನಾನೇನು ಮಾಡಿದೆ, ದೇವ್ರ ಹೆಸ್ರು ಹೇಳೋದ್ನಲ್ವಾ ಬಿಡು ಬೇಡ ಅಂದ್ಬಿಟ್ಟು 200 ರೂಪಾಯಿ ಬಿಟ್ಬಿಟ್ಟೆ, ಈಸ್ಕೊಂಡಿಲ್ಲ. ಅದಾದಮೇಲೆ ಇನ್ನೊಂದು ಸಲ ಯಾವಾಗಲೋ ಒಂದು ಹುಡುಗ, ಅವನಿಗೇನೋ ಒಂದು 22, 25, 22, 25 ವರ್ಷ ಇರಬೇಕು ಅನ್ಕೋತೀನಿ, ಆ ಹುಡುಗ ಬಂದಿದ್ದಾನೆ. ಅವನು ಸೇಮ್ ಇದೇ ಥರ, ಫಸ್ಟು 10 ರೂಪಾಯಿ ಕೊಟ್ಟರೆ ಇಸ್ಕೊಂಡು, ಇಲ್ಲ 50 ರೂಪಾಯಿ ಕೊಡಿ ಅಂದ. 50 ರೂಪಾಯಿನೂ ಕೊಟ್ಟೆ, ಇಸ್ಕೊಂಡು, ಇಲ್ಲ 500 ರೂಪಾಯಿ ತಗೊಬನ್ನಿ, ನನ್ನ ಹತ್ರ ದುಡ್ಡಿಲ್ಲಪ್ಪ, ಸಂಘದ್ದು ಯಾವುದೋ ಇತ್ತು. ಆಮೇಲೆ ಇಲ್ಲ ವಾಪಸ್ ಕೊಟ್ಬಿಡ್ತೀನಿ, ನಾನು ಇಟ್ಕೊಳ್ಳಲ್ಲ ಕೊಡಿ ಅಂದ. 500 ರೂಪಾಯಿ ಕೊಟ್ಟೆ. ಅವನೇನು ಮಾಡ್ತಾನೆ, 500 ರೂಪಾಯಿ ತೊಗೊಂಡ್ಬಿಟ್ಟು ಕೈನ ಅವಾಗ ಮಾಡ್ದಂಗೆನೆ, ಅವಾಗ ಯಾರೋ ಒಬ್ಬ ಮುಸ್ಲಿಮ್ಸ್ ಅವ್ನು ಮಾಡಿದ ಸೇಮು, ಇವನು ಕನ್ನಡದವನು, ಹಿಂಗೆಲ್ಲ ಕೈನ ಅದೇನೋ ಹಿಂಗೆ ಮಾಡಿಬಿಟ್ಟಿದ್ದೆ. ಒಂದು ಸಾಯಿಬಾಬಾ ವಿಗ್ರಹ ಕೊಡ್ತಿದ್ದಾನೆ ಇಷ್ಟೇ ಇಷ್ಟಪ್ಪದು. ನನಗಂತೂ ದೇವ್ರ ಹೆಸ್ರು ಹೇಳ್ಕೊಂಡು ಈ ಥರ ಮೋಸ ಮಾಡ್ತಿದ್ದಾನಲ್ಲ, ಮೊದಲೊಂದು ಸಲ ಮೋಸ ಹೋಗಿದ್ನಲ್ವ, ನನಗೆ ಗೊತ್ತಾಗ್ಬಿಡ್ತು. ನಾನಿಲ್ಲಪ್ಪ ಬೇಡ ನನಗೆ ತಗೋ ನೀನು, ಕೊಡಿಲ್ಲ 500 ರೂಪಾಯಿ ಅಂತ ಈಸ್ಕೊಂಬಿಟ್ಟೆ ವಾಪಸ್ಸು. ಆಮೇಲೆ ಸರಿ ಆಯಿತು ಆಯಿತು ತಗೊಳ್ಳಿ ಅಂದ್ಬಿಟ್ಟು ವಾಪಸ್ ತಗೊಂಡು ಹೋದ. ನೋಡಿ ಯಾವ ಥರ ಮೋಸ ಮಾಡ್ತಾರೆ, ಯಾವ ರೀತಿ ಇದೆ ಅನ್ನೋದನ್ನು, ಅಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿರೋದು ಇದು. ಈ ಥರ ದೇವ್ರ ಹೆಸ್ರು ಹೇಳ್ಕೊಂಡು ಬಂದು ಅಲ್ಲ 500 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟಪಡಬೇಕು ನಾವು, ಎಷ್ಟೋ ಕೂಲಿ ಕೆಲಸ ಮಾಡೋರು ಒಂದು ದಿನ ಎಲ್ಲ ಕಷ್ಟಪಡ್ಬೇಕು. ಇವಾಗ ನಾವೇ 2 ಬ್ಲೌಸ್ ಹೊಲಿಬೇಕು, ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ, ಅದನ್ನು ಎಷ್ಟು ಎಮ್ಮಿಂಗ್ ಹಾಕಿ ಉಕ್ಸ್ ಹಾಕಿ ಐರನ್ ಮಾಡಿ ಓರ್ಲಾಕ್ ಮಾಡಿ ಎಷ್ಟು ಕೆಲಸ ಮಾಡಬೇಕು ಅವೆರಡು ಬ್ಲೌಸ್ಗೆ 500 ರೂಪಾಯಿ ಸಂಪಾದನೆ ಮಾಡೋದಕ್ಕೆ. ಇವರು ಬಂದು ಒಂದು ಸೆಕೆಂಡಲ್ಲಿ ಅದೇನೋ ಕೈಲಿ ಹಿಂಗೆ ಅನ್ನಿಸ್ಬಿಟ್ಟದೆ 500 ರೂಪಾಯಿ ತಗೊಂಡೋಗೋಕ್ಕೆ ಟ್ರೈ ಮಾಡ್ತಾರೆ ನೋಡಿ. ಒಂದು ನಿಮಿಷದಲ್ಲಿ 500 ರೂಪಾಯಿ ಸಂಪಾದನೆ ಮಾಡೋಕೆ ನೋಡ್ತಾರೆ ನೋಡಿ. ಅಂಥವ್ರು ಒಂದು 5 ಜನ ಕೊಟ್ಬಿಟ್ರೆ ಮುಗೀತಾ ಇವ್ರಿಗೆ. ಅಲ್ಲೇ 3000 ರೂಪಾಯಿ ಸಂಪಾದನೆ ಮಾಡೇ ಬಿಡ್ತಾರೆ ನೋಡಿ. ಎಷ್ಟು ಓಡಾಡ್ಕೊಂಡು 5 ನಿಮಿಷ 2 ನಿಮಿಷ ಮಾತಾಡಿಲ್ಲ, 500 ರೂಪಾಯಿ ದಡಕ್ಕನ್ ತಗೊಂಡು ಹೋಯ್ತಾ ಇರೋದು. ಅವ್ನು ಯಾರೋ 200 ರೂಪಾಯಿ ಎತ್ಕೊಂಡು ಹೋಗಿದ್ದ, ಇವ್ನು 500 ರೂಪಾಯಿ ಹೊತ್ಕೊಂಡು ಹೋಗೋದು ಇಷ್ಟುದ್ದ ವಿಗ್ರಹ ಕೊಟ್ಬಿಟ್ಟು. ಆಮೇಲೆ ನನಗಂತೂ ತುಂಬಾ ಕೋಪ ಬಂತು. ಸದ್ಯ ನಾನು ಅವತ್ತು ಆದಂಗೆ ಏನು ಯೋಚನೆ ಮಾಡೋಕೆ ಹೋಗಲಿಲ್ಲ, ಈಸ್ಕೊಂಡೆ, ವಾಪಸ್ ಕೊಡಿ ನಿಮ್ಮ ವಿಗ್ರಹ ತೊಗೊಂಡೋಗಿ ಅಂದ್ಬಿಟ್ಟು ಕೊಟ್ಬಿಟ್ಟು ದುಡ್ಡು ವಾಪಸ್ ಈಸ್ಕೊಂಡೆ. ಅಂದರೆ ಅವನೇನು ದೊಡ್ಡ ಹುಡ್ಗನೂ ಅಲ್ಲ, ಚಿಕ್ಕ ಹುಡುಗ, ಒಂದು 20-22 ವರ್ಷದ ಹುಡುಗ ಈ ಥರ ಸ್ಕ್ಯಾಮ್ ಮಾಡೋಕ್ಕೆ ಮಾಡ್ತಾರೆ ನೋಡಿ. ಯಾವ ಥರ ದೇವ್ರ ಹೆಸ್ರು ಹೇಳ್ಕೊಂಡು, ಕೆಲವ್ರು ದೇವ್ರ ನಂಬರು ಇರ್ತಾರೆ. ಆದ್ರೂ ಅಷ್ಟೊಂದು ಕಷ್ಟಪಟ್ಟು ಮಾಡೋದಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ, ದುಡ್ಡು ಸಂಪಾದನೆ ಮಾಡೋದಕ್ಕೆ. ಕಷ್ಟಪಟ್ಟಿರೋರ್ಗೆ ತಾನೇ ಗೊತ್ತು. ನಾವು ಹಗಲು ರಾತ್ರಿ ಅಂತ ಕಷ್ಟಪಡ್ತೀವಿ. ಒಂದು 10 ರೂಪಾಯಿನೇ ಆಗಲಿ 100 ರೂಪಾಯಿನೇ ಆಗಲಿ, ಆ ದುಡ್ಡು ದುಡ್ಡೇ ಅಲ್ವಾ, ಎಷ್ಟು ಕಷ್ಟ ಇರುತ್ತೆ. ಇವರೇನಿಲ್ಲ, ಬಂದು ಹಿಂಗೆ 5 ನಿಮಿಷ ದೇವ್ರ ಹೆಸ್ರು ಹೇಳ್ಬಿಟ್ಟು ಕೈಯಲ್ಲಿ ಏನೋ ಹಿಂಗೆ ಮಂತ್ರ ಹೇಳ್ಕೊಂಡು ಇದು ಮಾಡಿಬಿಟ್ಟು ಇಸ್ಕೊಂಡು ಹೋಗೋದು. ಅಯ್ಯಪ್ಪ, ಎಷ್ಟು ಥರ ಸ್ಕ್ಯಾಮ್ ಇದೆ ನೋಡಿ. ಅದೊಂದು ಹೆಂಗೋ ತಪ್ಪಿಸ್ಕೊಂಡ್ವಿ ಅಂದರೆ ಈ ಥರ ಅಂಗಡಿ ಹತ್ರನೇ ಬಂದು ಈ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ. ತುಂಬಾ ಬೇಜಾರಾಗುತ್ತೆ. ನಾನಂತೂ ಇವಾಗ ಹತ್ರ ಬಂದರೂ, ಇವಾಗ ಒಬ್ಬರು ಬಂದರೂ ಹತ್ರಕ್ಕೆ ಸೇರಿಸಲ್ಲ ಆ ಥರದವ್ರನ್ನ. ಆಮೇಲೆ ಈ ಮಂಗಳಮುಖಿಯವ್ರದ್ದು ಒಂಥರ ಕಾಟ, ಅವರು ಬಂದರೆ ಹೋಗಲಿ ಒಂದು 5 ರೂಪಾಯಿ 10 ರೂಪಾಯಿ 10 ರೂಪಾಯಿ, ನಾನು 5 ರೂಪಾಯಿನೂ ಕೊಡಲ್ಲ, 10 ರೂಪಾಯಿನೇ ಕೊಡ್ತೀನಿ. ಆದರೂ ಈಸ್ಕೊಂಡು ಹೋಗಲ್ಲ. ಏನು ಮಾಡ್ತಾರೆ, ಆ ಬಟ್ಟೆ ಕೊಡಿ, ನಾನು ಸೇಲ್ ಮಾಡ್ತಾಯಿದ್ನಲ್ವ ಸೀರೆ ಡ್ರೆಸ್ ಎಲ್ಲನೂ, ಸೀರೆ ಕೊಡಿ ಡ್ರೆಸ್ ಕೊಡಿ ಆ ಥರ ಎಲ್ಲನೂ ಕೇಳ್ತಾರೆ. ಹಾಂ, ನಾವು ಕಷ್ಟಪಟ್ಟೆ ತಂದಿರ್ತೀವಲ್ವ, ಆದರೂ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ. ನಾವು ನಮ್ಮ ಕೈಲಾದಷ್ಟು ನಾವು ಕೊಡ್ತೀವಿ, ತಗೊಂಡು ಇರೋರು ತಾವು ಇಸ್ಕೊಳ್ಳಿ, ನಾನು ಬೇಡ ನಾವೆಲ್ಲ ಕೊಟ್ಟಷ್ಟು ಇಸ್ಕೊಂಡು ಹೋಗ್ಬೇಕು. ಈಗ ಸೀರೆ ಕೊಡಿ ಡ್ರೆಸ್ ಕೊಡಿ, ಆಮೇಲೆ ಒಬ್ಬರು ಬರ್ತಾರೆ ಹೇಳ್ಬಿಡ್ತಾರೆ, ಒಂದು ದಿನಕ್ಕೆ 3 ಜನ 4 ಜನ ಬರ್ತಾರೆ. ಹಾಂ, ಎಲ್ಲಿಂದನಪ್ಪ ತರೋದು? ಇವಾಗ 10-10 ರೂಪಾಯಿ ಅಂತ ಒಂದು 5 ಜನ ಬಂದರೆ 50 ರೂಪಾಯಿ. ನಾವು ಕೆಲಸ ಮಾಡೋದು ಎಲ್ಲಿ, ನಾವು ಮಾಡೋದೇ ಸ್ವಲ್ಪ, ಇಲ್ಲೋ ಸುಮಾರು ಅಂಗಡಿಗಳಲ್ಲಿ ಇದ್ದಾವೆ, ಅದ್ರಲ್ಲಿ ನಮ್ಮ ಅಂಗಡೀಲಿ ಸ್ವಲ್ಪ ವ್ಯಾಪಾರ ಎಷ್ಟಾಗುತ್ತೋ ನಮ್ಮ ಹೊಟ್ಟೆಪಾಡು ತುಂಬಿಸ್ಕೊಳ್ಳೋಷ್ಟು ಮಾಡ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಹಿಂಗೆಲ್ಲ ಬಂದು ಈ ಥರ ಮಾಡಿದಾಗ ನಾವೆಲ್ಲಪ್ಪ ಹೋಗೋದು ಅನಿಸ್ಬಿಡುತ್ತೆ. ಆ ಥರ ಈ ಥರ ಸ್ಕ್ಯಾಮ್ಗಳು ತುಂಬಾ ನಡೀತವೆ, ಹುಷಾರಾಗಿರಿ ಫ್ರೆಂಡ್ಸ್. ಇವಾಗ ಲಿಂಕ್ ಕಳ್ಸೋದು, ಅದೇನೋ ಫೋನ್ ಮಾಡಿ ನಮ್ಮ ಅಂಥವ್ರು ಇದ್ದಾರೆ ಅವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಕೇಳೋದು, ಇಲ್ಲ ನಿಮ್ಮ ಹುಡುಗರ್ನ ಯಾರನ್ನ ಪೊಲೀಸ್ನವ್ರು ಇಟ್ಕೊಂಡಿದ್ದಾರೆ, ಇಲ್ಲ ಅಂದರೆ ಬಿಡಲ್ಲ ಅಲ್ಲಿ ಕೂಡಾಕ್ತೀವಿ ನೀವು ದುಡ್ಡು ಹಾಕಿ ಅಂತ ಕೇಳೋದು. ಆಮೇಲೆ ಲಿಂಕ್ ಹಾಕ್ಕೊಂಡು ಲಿಂಕಲ್ಲಿ ಕಳಿಸಿದ ತಕ್ಷಣ ಬ್ಯಾಂಕ್ ಅಕೌಂಟ್ನೆಲ್ಲ ಲೀಕ್ ಮಾಡ್ಕೊಳ್ಳೋದು, ಅದು ಏನೇನೋ ತುಂಬ ಸ್ಕ್ಯಾಮ್ಗಳು ಬಂದ್ಬಿಟ್ಟಿದೆ. ಹುಷಾರಾಗಿರಿ ಫ್ರೆಂಡ್ಸ್. ಇಲ್ಲ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಇವಾಗ ನಿಮ್ಮ ಫ್ರೆಂಡ್ಸ್ ನಂಬರಿಂದಾನೇ ಫೋನ್ ಮಾಡಿ ಹಿಂಗೆ ಪ್ರಾಬ್ಲಮ್ ಆಗಿದೆ ಅಮೌಂಟ್ ಹಾಕಿ ಅಂತ ಹೇಳ್ಬಹುದು. ಈ ಥರದ್ದೆಲ್ಲ ತುಂಬಾ ನಡೀತಾ ಇದೆ. ಯಾಕೆಂದರೆ ಇದು ಒಂದು ಅಷ್ಟೇ ಸಾಕಲ್ವ, ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರನೇ ನೋಡಿ ತುಂಬ ನಮ್ಮ ಸುತ್ತನೇ ಎಷ್ಟೊಂದು ನಡೀತಾ ಇದೆ ಅಲ್ವಾ. ಹಂಗಾಗಿ ನೀವು ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ನಮ್ಮಂಥವ್ರಿಗೆ ಇವಾಗ ಕೆಲವ್ರಿಗೆ ಗೊತ್ತೇ ಇರಲ್ಲ, ಇವಾಗ ಫೋನ್ ಬಂದ ತಕ್ಷಣ ಲಿಂಕ್ ಒತ್ತು ಬಿಡ್ತಾರೆ, ಅವ್ರ ಹತ್ರ ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟ್ ಇದ್ದರೆ ಪುಸ್ಕೊಂಡು ಕಟ್ಟಾಗ್ಬಿಡುತ್ತೆ ಅಲ್ವಾ. ಈ ಥರ ಯಾರಾದರೂ ಸ್ಕ್ಯಾಮ್ ಆಗಿದೆಯಾ ನಮ್ಮ ಥರನೇ ಎಕ್ಸ್ಪೀರಿಯೆನ್ಸ್ ಆಗಿರೋರು ಇದ್ದರೆ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಆ ಥರ ಎಕ್ಸ್ಪೀರಿಯೆನ್ಸ್ ಇದ್ದೀರಾ ಅಂತ ನೋಡೋಣ. ಇಲ್ಲಾಂದರೆ ಇನ್ನೂ ಇವಾಗ ಇರೋರು ಎಚ್ಚರಿಕೆ ತಗೊಳ್ಳಿ, ಓಕೆನಾ. ಇನ್ನು ನೆಕ್ಸ್ಟು ಈ ವಿಡಿಯೋ ನೋಡಿರೋರು ಮುಂದಕ್ಕೆ ನಿಮ್ಗೆ ಯಾವ್ದಾರೆ ಫೋನ್ ಬರಲಿ, ಈ ಥರದವ್ರು ಬಂದವ್ರನ್ನ ಅವಾಯ್ಡ್ ಮಾಡಿ, ಓಕೆನಾ. ಸುಮ್ಮನೆ ನಾವು ಕಷ್ಟಪಟ್ಬಿಟ್ಟು ಯಾಕೆ ಅವ್ರಿಗೆ ಕೊಡಬೇಕು ಅಲ್ವಾ. ನಾವು ಅದಂತೂ ನಮ್ಮ ಫ್ರೆಂಡು ಒಂಚೂರು ಯಾಮಾರಿದ್ದಿದ್ರೆ ಒಂದು 20-20 ಸಾವಿರ ನಮಗೆ ನಾಮ ಆಗಿರೋದು. ಒಂದು ಸೆಕೆಂಡಲ್ಲಿ ಅವರು ಬೇರೆಯವ್ರಿಗೆ ಫೋನ್ ಮಾಡಿ ತಲೆ ಓಡಿಸಿ ಕೇಳಿದ್ದಕ್ಕೆ ನಮ್ದು 20-20 ಸಾವಿರ ಉಳಿದಿದೆ. ಇಲ್ಲ ಅಂದಿದ್ರೆ 3 ಜನ ಒಂದು 20-25 ಸಾವಿರ ಹಾಕ್ಬಿಟ್ಟು ತಗೊಬಿಡೋಣ ಅಂತ ಪ್ಲಾನ್ ಹಾಕಿದ್ವಿ. ಅದು ನೋಡಿದ್ರೆ ಸದ್ಯಕ್ಕೆ ಹೆಂಗೋ ಹೋಗ, ನನಗೆ ಅದು ಐಟಮ್ ನೋಡಿದ್ರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಕಡಿಮೆ ಕೊಡ್ತಾರಾ ಅಂತ ಆಶ್ಚರ್ಯ ನನಗೆ. ಆಮೇಲೆ ನಮಗೂ ಒಂದು ಆಸೆ ಅಲ್ವಾ, ಹೆಂಗೋ ಫಾರಿನ್ಗೆ ಹೋಗೋರು ಸ್ವಲ್ಪ ಇನ್ನೇನು ಮಾಡ್ತಾರೆ ಕೊಟ್ಟು ಹೋಗ್ತಾರೆ ಅಂತ ಒಂದು ಕಡೆ ಆಸೆ. ಏನೂ ಮಾಡೋಕ್ಕಾಗಲ್ಲ, ಈ ಥರ ಮಿಡ್ಲ್ ಕ್ಲಾಸಲ್ಲಿ ಒಂದು ಸ್ವಲ್ಪ ಇಲ್ಲ ಒಂಚೂರು ಕಮ್ಮಿ ಸಿಗುತ್ತೇನೋ ಅಂತಂದ ಒಂಥರ ಆಸೆ ಪಡ್ತೀವಿ. ಆಸೆ ಪಟ್ಕೊಂಡು ಹೋಗಿ ಈ ಥರ ಹಳ್ಳಕ್ಕೆ ಬೀಳ್ತೀವಿ, ಹೌದಾ. ಹಂಗಾಗಿ ಸದ್ಯ ಇಷ್ಟರಲ್ಲೇ ಮುಗ್ದಿದೆ. ನಿಮ್ಗೂ ಯಾರಿಗಾದ್ರೂ ಈ ಥರ ಆದರೆ ಹುಷಾರಾಗಿರಿ ಅನ್ನೋದನ್ನು ಹೇಳ್ತೀನಿ. ಯಾರೇ ಲಿಂಕ್ ಕಳಿಸ್ಲಿ ಏನೇ ಮಾಡಲಿ ಹುಷಾರಾಗಿರಪ್ಪ, ನಾನು ಅದಂತೂ ಹೇಳ್ತೀನಿ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದೆ. ಯಾಕಂದರೆ ನಮಗೂ ಇವಾಗ ಎಕ್ಸ್ಪೀರಿಯೆನ್ಸ್ ಆಗಿ ಒಂದಲ್ಲ ಎರಡಲ್ಲ ಇವಾಗ ಮೂರು ಮೂರು ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಆಮೇಲೆ ಇನ್ನೂ ಒಂದಿದೆ, ನನ್ನ ಮಗಳು ಅದೇನೋ ಅದೇನೋ ಲಿಂಕ್ ಹಾಕ್ಬಿಟ್ಟು ಬೆಳಗ್ಗೆನೇ ಅದೇನೋ ಅವ್ರು ಪ್ರಶ್ನೆ ಕೇಳ್ತಾರೆ, ಇವ್ರು ಉತ್ತರ ಹೇಳೋದು, ಆ ಥರದ್ರಲ್ಲಿ ಸಿಗಾಕೊಂಡು ಸದ್ಯ ಇವಳಿಗೆ ಒಂದು 100 ರೂಪಾಯಿ ಬಂದಿತ್ತು. ಹಂಗೆ ಆ ಥರ ಮಾಡಿ ಲಾಕ್ ಮಾಡಿಕೊಂಡು ಅವ್ರ ಅಕೌಂಟಲ್ಲಿರೋ ದುಡ್ಡೆಲ್ಲನೂ ಕಿತ್ಕೋತಾರಂತೆ. ಅದೊಂದು ಸ್ಕ್ಯಾಮು. ಸದ್ಯ ನನ್ನ ಮಗಳು ಅಷ್ಟರಲ್ಲೇ ಹೋಯ್ತು ಅದು. ಇಲ್ಲಾಂದಿದ್ರೆ ಅವಳು ಸ್ಕ್ಯಾಮಲ್ಲಿ ಸಿಗಾಕೊಂಡು ದೊಡ್ಡ ತೊಂದರೆನೇ ಅನುಭವಿಸ್ಬೇಕಾಗಿರೋದು. ಸದ್ಯ ಅವಳು ಒಂದು ಸಲ 100 ರೂಪಾಯಿ ಬಂದಾಗಲೇ ನಾನು ಹಿಂಗೆ ಲಿಂಕ್ಗಳು ನೋಡ್ತಾ ಇದ್ನಲ್ಲ, ನೋಡ್ಬಿಟ್ಟು ಅವಳಿಗೆ ಹೇಳ್ದೆ. ಅದನ್ನ ನೋಡಿ ಅವಳು ಎಚ್ಚರಿಕೆ ತಗೊಂಡು ಆಮೇಲೆ ಕ್ಯಾನ್ಸಲ್ ಮಾಡಿದ್ಲು. ಆಮೇಲೆ ಇವಾಗ ಅಕೌಂಟ್ನು ಯೂಸ್ ಮಾಡ್ತಾ ಇಲ್ಲ ಅವಳು. ಯಾಕೆಂದರೆ 100 ರೂಪಾಯಿ ಬಂದೈತಲ್ಲ ಅದರಲ್ಲಿ, ಅವ್ರು ಏನಾದರೂ ಮತ್ತೆ ಅದು ಯಾಕೆ ಮಾಡಿದ್ರೆ ಅಕೌಂಟ್ನ ಅಂದ್ಬಿಟ್ಟು ಆ ಅಕೌಂಟ್ನೇ ಯೂಸ್ ಮಾಡ್ತಾ ಇಲ್ಲ ನೋಡಿ. ಆ ಥರ ಒಂದು ನನ್ನ ಮಗಳೊಂದು ಸ್ಕ್ಯಾಮಲ್ಲಿ ಸಿಗಾಕೊಂಡಿದ್ಲು. ಯಪ್ಪ ದೇವ್ರಿಗೆ, ಹೇಳ್ತಾ ಇದ್ದರೆ ಒಂದೊಂದು ನೆನಪಾಗುತ್ತೆ. ಆ ಥರ ಸ್ಕ್ಯಾಮ್ಗಳು ನಡೀತಾ ಇದೆ ಇವಾಗ. ಹುಷಾರಾಗಿರಿ ಫ್ರೆಂಡ್ಸ್. ಇದೊಂದು ಹೇಳೋದಕ್ಕೇ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching, friends.